ಸೊ ನಾನು ಈ ನೀಲವಂತಿ ಎಂಬ ಚಿತ್ರಕ್ಕೆ ಡೈರೆಕ್ಟರು. ಸೊ ಈ ಒಂದು ಚಿತ್ರ ಇಡೀ ಇಂಡಿಯಾ ಒಂದು ಟಾಕಾಂಗಿ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದೇ ಥರ ಎಕ್ಸಿಕ್ಯೂಟ್ ಮಾಡ್ತೀವಿ, ಇದು ನಮ್ಮ ಪ್ರಾಮಿಸ್. ಆ್ಯಂಡ್ ಈ movie specially design for the horror fans. So ನಾವು ಈ ಟೈಟಲ್ ಬಂದ್ಬಿಟ್ಟು neelavanti granth ಅಂದ್ಬಿಟ್ಟು. ಸೊ neelavanti granth ಅಂದರೆ ಅದೊಂದು ಬುಕ್ಕು. ಸೊ ಆ ಬುಕ್ನ ಗೌರ್ಮೆಂಟ್ ಆಫ್ ಇಂಡಿಯಾ ಬ್ಯಾನ್ ಮಾಡಿದ್ದಾರೆ. The reason is ಯಾರು ಈ ಬುಕ್ನ ಸಂಪೂರ್ಣವಾಗಿ ಓದ್ತಾರೆ ಅವರು ಹುಚ್ಚರಾಗೋಯ್ತಾರೆ, ಯಾರು ಇದನ್ನು ಮಧ್ಯದಲ್ಲಿ ಬಿಟ್ಬಿಡ್ತಾರೆ ಅವರು ಸತ್ತೋಯ್ತಾರೆ. ಸೊ ಇದು ಈ ಒಂದು base line of the story. So ಇದರಲ್ಲಿ ಏನಾಗುತ್ತೆ, ಎಲ್ಲ ಒಂದು ಟೀಮು ಬುಕ್ಕೋಸ್ಕರ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಅಲ್ಲಿ ಫಾರೆಸ್ಟಲ್ಲಿ ಹೋದಾಗ ಇಲ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರುತ್ತೆ ಸ್ಟೋರಿ. ಸೊ ಒಂದು ಫ್ಯಾಂಟಸಿ ಎಲಿಮೆಂಟ್ಸು, ಏನೇ ಇರಲಿ ಅನ್ನೋದು ಬರೋ ಕ್ಯಾರೆಕ್ಟರ್ಸು, ಆಮೇಲೆ ನಾವು ಏನು ಡೆತ್ ಸೀನ್ಸ್ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದು ಕಂಪ್ಲೀಟ್ಲಿ ಒಂದೊಂದು horror planning.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.